ಮುಂಜಾನೆ ಬಂದು ಸಿಕ್ಕ ಬಿಟ್ಟದೆ. ಕೇಳಬೇಕಾಗಿತ್ತು ಅಂದ್ರ ಒಳ್ಳೆಯ ಮನಸ್ಸಿರ್ಬೇಕು, ಕೇಳೋರ ಭಾವ ಬಹಳ ಶುದ್ಧವಾಗಿರ್ಬೇಕು. ಶುದ್ಧವಾದ ಮನದಿಂದ ಭಕ್ತಿ ಶ್ರದ್ಧೆ ಇಟ್ಟುಕೊಂಡು ಭಗವಂತನನ್ನ ಕೇಳಿದಾಗ ಭಗವಂತ ಯಾವ ರೂಪದಾಗ ಕೊಡ್ತಾನೋ ಗೊತ್ತಿಲ್ಲ, ಯಾವ ರೂಪದಾಗ ಕೊಡ್ತಾನೋ ಗೊತ್ತಿಲ್ಲ. ನಾಯ್ಕಲ್ನೊಳಗೆ ವಿಶ್ವಾರಾಧ್ಯರಿಗೆ ಆಗಿರ್ತಕ್ಕಂಥ ಈ ಪವಾಡವನ್ನ ಇಡೀ ಊರು ಜನ ಸುತ್ತಮುತ್ತಲಿನ ಎಲ್ಲಾ ಜನರಿಗೆ ಗೊತ್ತಾಗಿ ಬಿಡ್ತು. ಒಬ್ಬರ ಬಾಯಿಂದೊಬ್ಬರಿಗೆ, ಒಬ್ಬರ ಬಾಯಿಂದೊಬ್ಬರಿಗೆ ವಿಷಯ ತಿಳಿದು ಬಿಟ್ಟದೆ. ವಿಷಯ ತಿಳಿದು ಎಲ್ಲರೂ ಕೂಡ ವಿಶ್ವಾರಾಧ್ಯರಿಗೆ ಕೇವಲ ಸ್ವಾಮಿಗಳು ಗುರುಗಳು ಅನ್ನುವ ಭಾವದಿಂದ ನೋಡದೆ ಸಾಕ್ಷಾತ್ ಭಗವಂತನೇ ಅದರಪ್ಪ, ನಮ್ಮ ಊರಿಗೆ ಬಂದ ಭಗವಂತ ಅಂತ ತಿಳ್ಕೊಂಡವರನ್ನು ಎಲ್ಲರೂ ಕೊಂಡಾಡಕತ್ತಿದ್ದಾರೆ. ವಿಶ್ವಾರಾಧ್ಯ ಮಹಾರಾಜ್ ಕೀ ವಿಶ್ವಾರಾಧ್ಯರ ಜೈ ಜೈಕಾರವನ್ನ ಮಾಡಕತ್ತಿದ್ದಾರೆ. ಅವತ್ತು ಮಾತ್ರ ಪವಾಡ ಆಗ್ಯಾವನ ಬೇಡ್ರಿ. ಅವತ್ತು ವಿಶ್ವಾರಾಧ್ಯರು ಶರಣ ಬಸವರು ಮಾತ್ರ ಪವಾಡ ಮಾಡ್ಯಾರ ಅನ್ನುವಂಗಿಲ್ಲ. ನಿನ್ನೆನೆ ನಮ್ಮ ಮೊಳಸಿದ್ದಪ್ಪನ ಗುಡಿಯಾಗ ಒಂದು ಪವಾಡ ನಡೆದದ, ಇದ ಸೇಮ್ ಪವಾಡ. ನಮ್ಮ ಕಡ್ಡಿ ರೇವಪ್ಪ ಮಾವ ಮರುಳಸಿದ್ದನ ಅರ್ಚನೆ ಮಾಡ್ತಾರಲ್ಲ, ಇವತ್ತು ಬೆಳಿಗ್ಗೆ ಹೇಳ್ದ ಮೈ ಜುಮ್ ಅಂತ ನಂದು, ಬೆಳಿಗ್ಗೆನೆ ಹೇಳ್ದ ಮೈ ಜುಮ್ ಅಂತ ನಂದು. ಏನಾಯ್ತು ಅಂತ ತಿಳ್ಕೊಂಡು ಕೇಳಿದ್ರೆ, ನಿನ್ನೆ ಮುಂಜಾನೆ ರುದ್ರಾಭಿಷೇಕ ಆಗಬೇಕಾಗಿತ್ತಲ್ಲ, ಆ ರುದ್ರಾಭಿಷೇಕಕ್ಕೆ ಹಾಲ, ಮೊಸರ, ತುಪ್ಪ ಅಭಿಷೇಕ ಮಾಡಕ್ಕೆ ಏನು ಬೇಕೋ ಒಂದು ಹಾಲಿನ ಪಾಕೆಟ್, ಮೊಸರು ಪಾಕೆಟ್, ತುಪ್ಪ ಎಲ್ಲಾನು ಗುಡಿಯಾಗಿಟ್ಟು ಅವ ಹೊರಗ ಮಕ್ಕೋತಾನ. ನಮ್ಮ ರೇವಪ್ಪ ಮಾವ ಹೊರಗಲ್ಲಿ ಆರಾಮ್ ಮಕ್ಕೊಂಡು ಬಿಟ್ಟಿರ್ತಾನ. ರಾತ್ರಿ 2, 2:30 ಎಚ್ಚರ ಆಗ್ಯದ. ನೋಡ್ತಾನ, ಗುಡಿ ಒಳಗಿನ ಹಾಲಿನ ಪಾಕೆಟ್ ಎತ್ಕೊಂಡು ಒಂದು ಬೆಕ್ಕು ಓಡಿ ಹೋಗಿಬಿಟ್ಟದ. ಹಾಲಿನ ಪಾಕೆಟ್ ಎತ್ಕೊಂಡು ಬೆಕ್ಕು ಓಡಿ ಹೋಗುದು ನೋಡ್ಯಾನ ರೇವಪ್ಪ ಮಾವ. ನೋಡ್ದ, ನಿನ್ನೆ ಒಂದು ಮದಿ ಬಿತ್ತಿಲ್ಲ ಗೊತ್ತ ನಿಮ್ಗೆಲ್ಲರಿಗೆ, ಮದಿ ಬಿತ್ತು. ಇವನ ಹಾಲಿನ ಪಾಕೆಟ್ ಬೆಕ್ಕು ಹೋಯ್ತು. ಮುಂಜಾನೆ ಎದ್ದು ಅಭಿಷೇಕ ಎದುರಲ್ಲೇ ಮಾಡೋದು. ಇಲ್ಲಿ ಹಾಲು ಸಿಗುವ ಅಂಗಡಿಗಳೆಲ್ಲ ಬಂದಾಗ್ಯಾವ. ನಶಿಕನಾಗ ನಮ್ಮ ಪಂಚಾಯತ್ ಸ್ವಾಮಿಯಲ್ಲಿ 4ಕ್ಕೆ ಬಂದು ಬಿಡ್ತಾನ. ಹಾಲಲ್ಲಿ ಮುತ್ತೆ ಅಂತ ಕೇಳಿದ್ರೆ ಎಲ್ಲಿದ್ದು ಕೊಡುದು ಅಂತ ತಿಳ್ಕೊಂಡು ಇಲ್ಲಿ ಅಡಿಗೆ ಮಾಡೋರ್ ಹತ್ರ ಬಂದಾನ, ಮದುವೆಯವ್ರ ಹತ್ರ. ಏ ತಮ್ಮ ಹಿಂಗಾಗ್ಯದ್ರು, ಮತ್ತೊಂದಿಟ್ಟು ಹಾಲದವೇನು ಕುಡ್ರಿ, ಒಂದು ಪಾಕೆಟ್ ಹಾಲ ಅಭಿಷೇಕಕ್ಕೆ ಬೇಕಾಗ್ಯಾವ, ಹಾಲದವೇನು ಕುಡ್ರಿ ಅಂತ ತಿಳ್ಕೊಂಡು ಕೇಳ್ಯಾಣ. ಅವ್ರಂದಾರ, ಇಲ್ಲ ನಮಗ ಹಾಲು ಬೆಳಿಗ್ಗೆ ಹತ್ತವ ಅಂತ ತಿಳ್ಕೊಂಡು ನಾವ್ ಇನ್ನೂ ತರಿಸಿಲ್ಲ, ಹೊತ್ತೊಂಟು ಹಾಲು ಬರ್ತವೆ. ಅದ ಟೈಮ್ದಾಗ ನಮ್ ಬಿರ್ಜಿ ರಾಜುಗ್ ಫೋನ್ ಮಾಡ್ಯಾನ, ಏ ರಾಜು, ಬೆಕ್ಕ ಹಾಲಿನ ಪಾಕೆಟ್ ತಗೊಂಡು ಹೋಗ್ಯೋದು, ಒಂದ್ ಹಾಲಿನ ಪಾಕೆಟ್ ಅಂಗಡಿಯಾಗಿದ್ರು ತೆಗೆದರೆ ಕೊಡುಬಾ ಅಂತ ತಿಳ್ಕೊಂಡು. ಅವ ಅಂದನ, ಇಲ್ಲೋ ಮತ್ತೆ ನಂಬಲ್ಲಿನೋ ಹಾಲಿಲ್ಲ, ಬೆಳಿಗ್ಗೆ ಬರ್ತಾವಂತ ಅವನು ಹೇಳ್ಯಾನ. ಹೆಂಗ ಮಾಡ್ಬೇಕು ಭಗವಂತ, ಬೆಳಿಗ್ಗೆ ಎದ್ದು ಪೂಜಾಕ್ ಬರೋರು ಪಂಚಾಯಿ ಮುತ್ಯ ಎಲ್ಲರೂ ಹೆಂಗ ಮುತ್ಯ ನೀ ಹಾಲು ಇಟ್ಟಿಲ್ಲ ಅಂದ್ರೆ ಅಭಿಷೇಕ ಹೆಂಗ ಅಂತ ತಿಳ್ಕೊಂಡು ನನಗ ಬೈತಾರ ಬಾ ಅಂತ ತಿಳ್ಕೊಂಡು ಏನ್ ಮಾಡ್ಬೇಕು ಭಗವಂತ, ಏನ್ ಮಾಡ್ಬೇಕು ಭಗವಂತ ಅನ್ನೋದ್ರೊಳಗೆ ಬಹಳ ಲಕ್ಷ್ಯ ಕೊಟ್ಟು ಕೇಳಿದ ನಮ್ಮ ಮನುಷ್ಯದಪ್ಪನ ಪವಾಡಿದು. ಇವ ಹೆಂಗ ಮಾಡಬೇಕು ಹೆಂಗ ಮಾಡಬೇಕು ಅಂತ ತಿಳ್ಕೊಂಡು ಗುಡಿ ಒಳಗೆ ಹೋಗಿ ಹೊರಗಡೆ ಬರೋದ್ರೊಳಗೆ ಯಾರೋ ಗೊತ್ತಿಲ್ಲ, ಯಾರು ಅನ್ನೋದು ಗೊತ್ತಿಲ್ಲ, ಎಲ್ಲಿಯವರು ಅನ್ನೋದು ಗೊತ್ತಿಲ್ಲ, ಒಂದು ಪಾಕಿಟ ಹಾಲ ಅದ ಕ್ಯಾರಿ ಬ್ಯಾಗದೊಳಗೆ ಒಂದಿಷ್ಟು ಹೂವ ತಂದು ಮರುಳ ಸಿದ್ಧನ ಹೊಸ್ತಲ ಮ್ಯಾಲೆ ಇಟ್ಟು ಹೋಗ್ತಾ ಇದ್ದಾರೆ. ಹೋಗುವವರ ಬೆನ್ನ ಮಾತ್ರ ನೋಡ್ಯಾನ ರೇವಪ್ಪ ಮಾವ. ನಾ ಕೇಳಿದೆ, ಮಾಮ ಇದೇ ಊರವಿದ್ದಿ ಗೊತ್ತಿರಬೇಕಲ್ಲ ಅಂತ ತಿಳ್ಕೊಂಡಿಲ್ಲ. ಶಿವಯ್ಯ ನಾ ನೋಡಿಲ್ಲ, ಆತನ ಬೆನ್ನ ಕಾಣಿಸ್ ನನಗೆ ಬರೀ ಅಂತ ತಿಳ್ಕೊಂಡು ಹೇಳ್ದ. ನಾ ಅಂದೆಯಪ್ಪ, ತನ್ನ ಅಭಿಷೇಕ ಕೊಳ ಮಾಡ್ಕೋಬಾರ್ದು ಅಂತ ತಿಳ್ಕೊಂಡು ಬಂದಾತ ಬೇರಾರು ಅಲ್ಲ, ಸಾಕ್ಷಾತ್ ಗುಡಿ ಒಳಗಿರ್ತಕ್ಕಂಥ ಮರುಳ ಸಿದ್ಧನೇ ಬಂದಾನಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಅಂತ ಶಕ್ತಿವಂತ ನಮ್ಮಿ ಮರುಳ ಸಿದ್ಧ.
ತಡವಲಗ ಕ್ಷೇತ್ರದ ಕರುಣಾ ಸಾಗರ ಅಚ್ಚಳಿಯದ ಸದ್ಗುರು ಮರುಳ ಸಿದ್ದೇಶ್ವರರ ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ, ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ. ತಡವಲಗ ಕ್ಷೇತ್ರದ ಕರುಣಾ ಸಾಗರ, ತಡವಲದ ಕ್ಷೇತ್ರದ ಕರುಣಾ ಸಾಗರ ಅಚ್ಚಳಿಯದ ಸದ್ಗುರು ಮರುಳ ಸಿದ್ದೇಶ್ವರರನ್ನ ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ, ಹ್ಯಾಂಗ ಮರೆಯಲಿ. ಹಾಕಿ ಚಪ್ಪಾಳೆ. ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ, ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ. ಬಾಲಕನಿಂದಲೇ ಲೀಲೆಯ ತೋರುತ್ತ ಜಗದಲ್ಲಿ ಸಜ್ಜನ ತಡ ಎನಿಸುತ್ತ, ಬಾಲಕನಿಂದಲೇ ಲೀಲೆಯ ತೋರುತ್ತ ಜಗದಲ್ಲಿ ಸಜ್ಜನ ತಡ ಎನಿಸುತ್ತ, ಹಗಲಿರುಳೆನ್ನದೆ ಪರಹಿತ ಬಯಸಿದೆ, ಹಗಲಿರುಳೆನ್ನದೆ ಪರಹಿತ ಬಯಸಿದೆ, ಅರಳಿದ ಹೂವು ಸುಗಂಧ ಬೀರಿದೆ. ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ, ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ. ತಡವಲಗ ಕ್ಷೇತ್ರದ ಕರುಣಾ ಸಾಗರ, ತಡವಲಗ ಗ್ರಾಮದ ಕರುಣಾ ಸಾಗರ ಅಚ್ಚಳಿಯದ ಸದ್ಗುರು ಮರುಳ ಸಿದ್ದೇಶ್ವರರನ್ ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ, ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ.
ಸತ್ಸಂಗದಲ್ಲಿ ಜೀವನ ಕಳೆದೆ, ದುಷ್ಟರ ಸಂಗವಾನಿ ದೂರ ಹೊಳಿದೆ. ಸತ್ಸಂಗದಲ್ಲಿ ಜೀವನ ಕಳೆದೆ, ಮರುಳಸಿದ್ದೆ ಮರುಳಸಿದ್ದೇಶ ಮರುಳಸಿದ್ದೆ ಮರುಳಸಿದ್ದೇಶ. ಸತ್ಸಂಗದಲ್ಲಿ ಜೀವನ ಕಳೆದೆ, ದುಷ್ಟರ ಸಂಗದಿ ನೀ ದೂರ ದೂಡಿದೆ. ಸಂಸಾರ ಮೋಹವು ನೀ ದೂರ ಮಾಡಿದೆ, ಸಂಸಾರ ಮೋಹವು ನೀ ದೂರ ಮಾಡಿದೆ. ಭಕ್ತಿಲೆ ನೆನೆದವರ ತಂದೆಯಾಗಿ ಉಳಿದೆ, ಭಕ್ತಿಲೆ ನೆನೆದವರ ತಂದೆಯಾಗಿ ಉಳಿದೆ. ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ, ಹಾಕ್ರೆ ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ. ತಡವಲದ ಕ್ಷೇತ್ರದ ಕರುಣಾ ಸಾಗರ, ತಡವಲಗ ಕ್ಷೇತ್ರದ ಕರುಣಾ ಸಾಗರ, ಅಚ್ಚಳಿಯದ ಗುರು ಮರುಳ ಸಿದ್ದೇಶ್ವರನ ಮರೆಯಲಿ ನಾ ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ ನಾ ಹ್ಯಾಂಗ ಮರೆಯಲಿ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ.
ಪಾರ್ವತಮ್ಮ ಪತಂಗಿಯವರು ನಿಮ್ಗೆ ಟೇಬಲ್ ಚೇರ್ ಇಟ್ಟಾರಲ್ಲಿ, ಯಾಕೆ ಗೊತ್ತೈತೇನು? ಗಂಟಿ. ಆ ಕಡೆ ಬರೀ ಇಲ್ಲಿ ಬಹಳ ಗದ್ದಲ ಆಯ್ತು. ಹಂಗನ ಹೆಂಗನ ಇಲ್ಲಿ ಇನ್ನ ಮುಂದೊಂದಿಟ್ಟು ಜಾಗ ಅದ ನೋಡ್ರಲ್ಲ, ಒಂದಿಟ್ಟು ಏನ್ರಿ ಹಾಸ್ರಿ ಕಡಿಕ ಅಲ್ಲಲ್ಲಿ ಕೊಡಕ್ಕೆ ವ್ಯವಸ್ಥೆ ಮಾಡ್ರಿ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಆತ್ಮೀಯ ಶಿಷ್ಯೋತ್ತಮರಾದ ರಾಜು ಕ್ಷತ್ರಿಯವರು 50.